ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಇವತ್ತಿನ ಈ ಸುದ್ದಿಗೋಷ್ಠಿಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಜಿಲ್ಲೆಯ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕಳೆದ ಸಾರಿ ಕೂಡ ನಾವು ನಿಮಗೆ ತಿಳಿಸಿದ್ದು, ಅಲ್ಲಿ ಮೊದಲ ಬಾರಿಗೆ ಪಟ್ಟಣ ಪಂಚಾಯಿತಿಗೆ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಿ ಮತದಾರರ ಪಟ್ಟಿಯ ಸಿದ್ಧತೆಯಲ್ಲಿ ಈಗಾಗಲೇ ನಾವು ತೊಡಗಿದ್ದು ಅನ್ನೋ ವಿಚಾರ ಕೂಡ ತಮಗೆ ಹೇಳಿ ಕರಡು ಮತದಾರರ ಪಟ್ಟಿಯನ್ನು ಕೂಡ ನಾವು ಪ್ರಕಟ ಮಾಡಿದ್ದು. ಅದರ ಮುಂದುವರೆದ ಭಾಗವಾಗಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಅಧಿಕೃತ ಚುನಾವಣಾ ಪ್ರಕ್ರಿಯೆ ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ. ಇವತ್ತು ಎರಡು ಪ್ರಮುಖವಾದ ಕೆಲಸ ಏನಪ್ಪ ಅಂದರೆ, ಒಂದು ಅಂತಿಮ ಮತದಾರರ ಪಟ್ಟಿಯನ್ನು ಪ್ರಚಾರ ಪಡಿಸ್ತಕ್ಕಂಥದ್ದು, ಜೊತೆ ಜೊತೆಯಲ್ಲೇ ಅಧಿಸೂಚನೆಯನ್ನು ಇವತ್ತು ನಾವು ಹೊರಡಿಸಿದ್ದೇವೆ. ಚುನಾವಣೆ ಅಧಿಸೂಚನೆಯನ್ನು ಇವತ್ತು ಈಗಾಗಲೇ ಸೂಚನೆಯನ್ನು ಹೊರಡಿಸಿದ್ದಾರೆ. ಆ ಪ್ರಕಾರ ನಾಮಪತ್ರಗಳನ್ನು ಸ್ವೀಕರಿಸ್ತಕ್ಕಂಥ ಕೆಲಸ ಇಂದಿನಿಂದನೇ ಪ್ರಾರಂಭ ಆಗುತ್ತೆ. ಇವತ್ತಿಂದ ಪ್ರಾರಂಭ ಆಗ್ತಕ್ಕಂಥ ಈ ಒಂದು ನಾಮಪತ್ರಗಳ ಸ್ವೀಕಾರದ ಕೆಲಸ ಐದನೇ ತಾರೀಕು ಮುಂದಿನ ತಿಂಗಳು, ಅಂದರೆ ಆಗಸ್ಟ್ ಐದರವರೆಗೂ ನಾಮಪತ್ರಗಳನ್ನು ಸ್ವೀಕರಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಮುಂದುವರಿಯುತ್ತೆ. ಅಂದರೆ ಅವತ್ತು ಕೊನೆಯ ದಿನ. ನಂತರ ಆರನೇ ತಾರೀಕು ಪರಿಶೀಲನೆ ಆಗುತ್ತೆ, ನಾಮಪತ್ರಗಳ ಪರಿಶೀಲನೆ. ಉಮೇದುವಾರಿಕೆಯನ್ನು ಹಿಂತೆಗೆದುಕೊಳ್ಳೋದಕ್ಕೆ ಎರಡು ದಿನ ಸಮಯ ಇರ್ತದೆ, ಎಂಟನೇ ತಾರೀಕು, ಆಗಸ್ಟ್ ಎಂಟನೇ ತಾರೀಕು. ನಂತರ ಹದಿನೇಳು ಎಂಟು ಭಾನುವಾರ ಸಾರ್ವತ್ರಿಕವಾದಂಥ ಚುನಾವಣೆ ಪ್ರಾರಂಭ ಆಗುತ್ತೆ. ಚುನಾವಣೆ ನಮಗೆಲ್ಲ ಗೊತ್ತಿರುವ ಹಾಗೆ ಚುನಾವಣಾ ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗ ಈಗಾಗಲೇ ಪ್ರಸ್ತುತಪಡಿಸಿರುವಂತೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ, ಈಗ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಬೆಳಿಗ್ಗೆ ಏಳು ಗಂಟೆಯಿಂದ ಐದು ಗಂಟೆವರೆಗೂ ಚುನಾವಣೆ ಅಂದು ಭಾನುವಾರ ಹದಿನೇಳನೇ ತಾರೀಕು ಎಂಟನೇ ತಿಂಗಳು ನಡೆಯುತ್ತೆ. ಅದಾದ ನಂತರ ಮತಗಳ ಎಣಿಕೆಯನ್ನು ಇಪ್ಪತ್ತನೇ ತಾರೀಕು ಅಂದರೆ ಬುಧವಾರ ಬೆಳಿಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭ ಮಾಡ್ತೀವಿ. ಇದಿಷ್ಟು ಶೆಡ್ಯೂಲು ಚುನಾವಣಾ ವೇಳಾಪಟ್ಟಿ. ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಕೌಂಟಿಂಗು ಕೋಲಾರದಲ್ಲಿ, ತಾಲೂಕು ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಂದರೆ ಕೋಲಾರ ಆಯ್ತಲ್ಲ ಅದು. ಸೊ ತಾಲೂಕಿನ ಕೇಂದ್ರ ಸ್ಥಳ ಅಂತಂದರೆ ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸು ಅದೇ, ಆದ್ದರಿಂದ ಅಲ್ಲೇ ಆಗುತ್ತೆ. ಸೊ ನೀವು ಗಮನ ಇಟ್ಕೋಬೇಕಾಗಿರೋದು ಇವತ್ತನೇ ತಾರೀಕು, ಇವತ್ತಿಂದ ಐದನೇ ತಾರೀಕುವರೆಗೂ. ಆಮೇಲೆ ಹದಿನೇಳನೇ ತಾರೀಕು ಭಾಳ ಇಂಪಾರ್ಟೆಂಟು ಚುನಾವಣೆ ಆಗೋದು. ಇಪ್ಪತ್ತನೇ ತಾರೀಕು ಕೌಂಟಿಂಗು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಾವು ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡು ಒಟ್ಟು ಇರ್ತಕ್ಕಂಥ ಹದಿನೇಳು ವಾರ್ಡ್ಗಳ ಪೈಕಿ ಒಟ್ಟು ಹದಿನೇಳು ವಾರ್ಡ್ಗಳು ಈಗಾಗಲೇ ಇರೋದು ನಿಮಗೆಲ್ಲ ಗೊತ್ತಿದೆ. ಇಪ್ಪತ್ತ ಎರಡು ಪೋಲಿಂಗ್ ಸ್ಟೇಷನ್ಸ್ಗಳಿದೆ. ಈ ಹದಿನೇಳು ವಾರ್ಡ್ಗಳಿಗೆ ನಾವು ಚುನಾವಣಾ ಆಯೋಗದ ನಿರ್ದೇಶನದ ಪ್ರಕಾರ ಇಬ್ಬರು ರಿಟರ್ನಿಂಗ್ ಅಧಿಕಾರಿಗಳನ್ನು ನೇಮಕ ಮಾಡಿದ್ದೀವಿ, ಅಂದರೆ ಚುನಾವಣಾ ಅಧಿಕಾರಿಗಳು. ಅದನ್ನು ಯಾವ ರೀತಿ ಮಾಡಿದ್ದೀವಿ ಅಂದರೆ, ವಾರ್ಡ್ ಸಂಖ್ಯೆ ಒಂದರಿಂದ ಒಂಬತ್ತರವರೆಗೆ ಶ್ರೀ ಎಂ ಮುರಳಿಯವರು ಸಹಾಯಕ ಕೃಷಿ ನಿರ್ದೇಶಕರು, ಜಾಗೃತಿ ದಳ, ಇವರು ಅಲ್ಲಿ ಚುನಾವಣಾ ಅಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಅವರಿಗೆ ಸಹಾಯಕ ಚುನಾವಣಾ ಅಧಿಕಾರಿಯಾಗಿ ಶ್ರೀಮತಿ ಹೇಮಲತಾ ಅವರು ಇರ್ತಾರೆ. ಮುರಳಿ ನೀವೆಲ್ಲ ಮುರಳಿ ಕೂತ್ಕೊಳ್ಳಿ. ನಂತರ ಹತ್ತರಿಂದ ಹದಿನೇಳು ವಾರ್ಡ್ ಸಂಖ್ಯೆ, ಅದಕ್ಕೆ ಡಾಕ್ಟರ್ ಶಿವಾರೆಡ್ಡಿಯವರು, ಅವರು ಸಹಾಯಕ ನಿರ್ದೇಶಕರು ತೋಟಗಾರಿಕೆ ಇಲಾಖೆ, ಶಿವಾರೆಡ್ಡಿಯವರು ಚುನಾವಣಾ ಅಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಅವರಿಗೆ ಸಹಾಯಕರಾಗಿ ಶ್ರೀ ಶ್ರೀಕಾಂತ್ ಅವರು ಇರ್ತಾರೆ. ಅವರು ನರಸಾಪುರದ ಉಪ ತಹಶೀಲ್ದಾರ್ ಆಗಿರ್ತಾರೆ. ಸೊ ಇಡೀ ಚುನಾವಣಾ ಪ್ರಕ್ರಿಯೆ ಇವತ್ತಿಂದ ಸಂಪೂರ್ಣವಾಗಿ ಅವರ ಒಂದು ಅಧೀನದಲ್ಲಿ, ಅವರ ಒಂದು ನೇರ ಸುಪರ್ದಿನಲ್ಲಿ ಚುನಾವಣೆ ನಡೆಯುತ್ತೆ. ಭಾಳ ಮುಖ್ಯವಾಗಿ ಇವತ್ತಿನಿಂದ ನೀತಿ ಸಂಹಿತೆ ಜಾರಿಯಾಗುತ್ತೆ ಆ ಭಾಗದಲ್ಲಿ. ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗ್ತಿದ್ದಂಗೆ, ಅಧಿಸೂಚನೆ ಹೊರಡಿಸ್ತಾ ಇದ್ದ ಹಾಗೆ, ನಾಮ ಪತ್ರಗಳನ್ನು ಸ್ವೀಕಾರ ಮಾಡೋ ಪ್ರಕ್ರಿಯೆ ಶುರು ಆಗ್ತಿದ್ದ ಹಾಗೆ ಇವತ್ತಿನಿಂದಾನೇ ಸದಾಚಾರ ಸಂಹಿತೆನೋ ಅಥವಾ M C C model code of conduct ಅಂತ ನಾವೇನು ಹೇಳ್ತೀವಿ, ನೀತಿ ಸಂಹಿತೆ ಆ ಭಾಗದಲ್ಲಿ ಜಾರಿಗೆ ಬರ್ತದೆ. ಈಗಾಗಲೇ ಇದ್ರ ಬಗ್ಗೆ ನಾವು ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳಿಗೆ ಸಭೆ ಮಾಡಿ ಮನವರಿಕೆ ಮಾಡಿಕೊಟ್ಟಿದ್ದೀವಿ, ಯಾವ ರೀತಿ ಅವರು ಚುನಾವಣಾ ಆಯೋಗದ ನೀತಿ ಸಂಹಿತೆಯನ್ನು ಪಾಲಿಸಬೇಕು ಅನ್ನೋ ವಿಚಾರದಲ್ಲೂ ಕೂಡ ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಈಗೇನು ಅಂತಿಮ ಮತದಾರರ ಪಟ್ಟಿ ಆಗಿದೆ, ಆ ಪ್ರಕಾರ ಇವತ್ತಿನವರೆಗೆ ಹದಿಮೂರು ಸಾವಿರದ ನಾನ್ನೂರ ತೊಂಬತ್ತ ನಾಲ್ಕು ಒಟ್ಟು ಮತದಾರರಿದ್ದಾರೆ. ಹದಿಮೂರು ಸಾವಿರದ ನಾನ್ನೂರ ತೊಂಬತ್ತ ನಾಲ್ಕು ಒಟ್ಟು ಮತದಾರರು. ಇವರ ಪೈಕಿ ಆರು ಸಾವಿರದ ಐನೂರ ಐವತ್ತೈದು ಪುರುಷರು, ಆರು ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತು ಮಹಿಳೆಯರು ಮತದಾರರು ಈ ಕ್ಷೇತ್ರದಲ್ಲಿ ನಮಗೆ ಕಂಡುಬರ್ತಾರೆ. ಆಮೇಲೆ ಈ ಚುನಾವಣೆಗೆ ಇನ್ನೊಂದು ಮುಖ್ಯವಾದಂಥ ವಿಚಾರ ಏನಪ್ಪ ಅಂತಂದರೆ, ಸ್ಪರ್ಧಿಸ್ತಕ್ಕಂಥ ಅಭ್ಯರ್ಥಿಗಳು ಅವರ ವೆಚ್ಚವನ್ನು ಕೂಡ ಸೀಮಿತವಾದ ವೆಚ್ಚವನ್ನೇ ಮಾಡಬೇಕು. ಅದರ ಬಗ್ಗೆ ನಿಗಾ ವಹಿಸಲಿಕ್ಕೆ ನಾವು ನೋಡಲ್ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡಿದ್ದೇವೆ. ಅಂದರೆ ಈಗ ಲೆಕ್ಕ ಅವರು ಪ್ರತಿನಿತ್ಯ ಏನು ಖರ್ಚು ಮಾಡ್ತಾರೆ ಅನ್ನೋದನ್ನು ಮೇಂಟೈನ್ ಮಾಡೋಕ್ಕೋಸ್ಕರವಾಗಿ ಅದಕ್ಕೆ ಇಬ್ಬರು ಅಧಿಕಾರಿಗಳು ಇರ್ತಾರೆ. ತಂಡದ ಮುಖ್ಯಸ್ಥರು ಮೊಹಮ್ಮದ್ ಫಸೀವುಲ್ಲಾ ಅಂಥೇಳಿ, ಅವರು ನಮ್ಮ ಆಡಿಟ್ರು, ಇನ್ನೊಬ್ಬರು ಶ್ರೀನಿವಾಸಪ್ಪ ಅಂಥೇಳಿ.
ಒಂದು ತಂಡ ಮಾಡಿದ್ದೀವಿ. ಆ ತಂಡದಲ್ಲಿ ಒಂದರಿಂದ ಒಂಬತ್ತು ಏನು ಮೊದಲನೇ ಒಂದು ಚುನಾವಣಾಧಿಕಾರಿಗಳ ಕ್ಷೇತ್ರ ಇದೆ, ಅದಕ್ಕೆ ಅವರು ಇರ್ತಾರೆ. ಇನ್ನೊಂದು ತಂಡದಲ್ಲಿ ಶ್ರೀಧರ್ ಮತ್ತು ಸತೀಶ್ ಆ ಒಂದು ಲೆಕ್ಕ ನೋಡ್ಕೊಳ್ತಕ್ಕಂಥ ಒಂದು ತಂಡ ಕೂಡ ಕೆಲಸ ಮಾಡ್ತಾರೆ ಎರಡನೇ ಟೀಮ್ನಲ್ಲಿ. ಇದಲ್ಲದೆ ನಾವು ಚುನಾವಣೆಯಲ್ಲಿ ಯಾವುದೇ ರೀತಿಯಾದಂಥ ಅಕ್ರಮಗಳಾಗದೇ ಇರುವ ಹಾಗೆ ಚುನಾವಣೆ ಸುಸೂತ್ರವಾಗಿ ನಡಿಬೇಕು, ಸುಗಮವಾಗಿ ನಡಿಬೇಕು, ಪಾರದರ್ಶಕವಾಗಿ ನಡಿಬೇಕು. ಆಮೇಲೆ ಎಲ್ಲೂ ಕೂಡ ಯಾವುದೇ ರೀತಿಯಾದಂಥ ಭಯದ ವಾತಾವರಣ ಇಲ್ಲದೆ, ಆಮಿಷಗಳಿಗೆ ಒಳಗಾಗದೆ ಮತದಾರರು ತಮ್ಮ ಮತವನ್ನು ಚಲಾಯಿಸಬೇಕು. ಈ ಹಿನ್ನೆಲೆಯಲ್ಲಿ ನಾವು ಅಲ್ಲಿಗೆ ಒಂದಷ್ಟು ಸೆಕ್ಟರ್ ಆಫೀಸರ್ಸ್ಗಳು ಕೂಡ ನಾವು ನೇಮಕ ಮಾಡಿದ್ದೇವೆ. ಸೆಕ್ಟರ್ ಅಧಿಕಾರಿಗಳು ಯಾತಕ್ಕೆ ಮುಖ್ಯವಾಗ್ತಾರೆ ಅಂದರೆ, ಚುನಾವಣೆಗೆ ಸಂಬಂಧಪಟ್ಟಂಥ ಏನಾದರೂ ಅಕ್ರಮಗಳು ಕಂಡುಬಂದಲ್ಲಿ ತಕ್ಷಣವೇ ಅವುಗಳ ತಡೆಗಟ್ಟುವಂಥ ಮತ್ತು ಅಂತಹ ಅಕ್ರಮ ಮಾಡ್ತಕ್ಕಂಥರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೋಸ್ಕರ ನಾವು ಅಲ್ಲಿ ಒಂದು ಮೂರು ಸೆಕ್ಟರ್ ರೂಟ್ಗಳನ್ನು ಕೂಡ ಮಾಡಿಕೊಂಡು ಒಬ್ಬೊಬ್ಬರಿಗೆ ಎಂಟೆಂಟು ಮತಕ್ಷೇತ್ರಗಳು ಬರೋ ಹಾಗೆ ಒಬ್ಬರು ಸತೀಶ್ ಅಂತ ಇರ್ತಾರೆ, ಮತ್ತೊಬ್ಬರು ಆನಂದ್ ಅಂತ, ವೀರಬ್ರಹ್ಮಯ್ಯ ಅಂತೇಳಿ ಮೂವರನ್ನು ಕೂಡ ನಾವು ನೇಮಕ ಮಾಡಿದ್ದೇವೆ. ಕಂಟ್ರೋಲ್ ರೂಮನ್ನು ಕೂಡ ಈಗಾಗಲೇ ನಾವು ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಕಂಟ್ರೋಲ್ ರೂಮ್ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿನಲ್ಲಿ ಕೆಲಸ ಮಾಡುತ್ತೆ. ಏನಾದರೂ ದೂರುಗಳಿದ್ರೆ ಅಥವಾ ಈ ಚುನಾವಣೆಗೆ ಸಂಬಂಧಪಟ್ಟಂಥ ಏನಾದರೂ ದೂರುಗಳಿದ್ರೆ ನೇರವಾಗಿ ಅವರು ಕಂಟ್ರೋಲ್ ರೂಮ್ಗೆ ತಮ್ಮ ದೂರನ್ನು ದಾಖಲಿಸಬಹುದು. ಆಮೇಲೆ ತಾಲೂಕು ಕಚೇರಿಯಲ್ಲೂ ಕೂಡ ಒಂದು ಕಂಟ್ರೋಲ್ ರೂಮನ್ನು ಈಗಾಗಲೇ ನಾವು ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಅದರ ನಂಬರು ಇಲ್ಲಿದೆ, zero eight one five two ಇಟ್ಕೊಂಡ್ರೆ two four three five zero six, two four three five zero six. ಅದು ನಿಮ್ಮದೊಂದು ಕಾಣುತ್ತಲ್ಲ ನಗರ ಸ ಪಟ್ಟಣ ಪಂಚಾಯತಿದು. ತಾಲೂಕುದು double two two zero five six ಏನಮ್ಮ ನಿಮ್ಮ ತಾಲೂಕುದು. ಸೊ ಕಂಟ್ರೋಲ್ ರೂಮು ಕೂಡ ಈಗಾಗಲೇ ಇವತ್ತಿಂದ ಅದು ಕಾರ್ಯಾರಂಭ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಪೊಲೀಸರಿಂದ ಅಗತ್ಯವಾದಂಥ ಎಲ್ಲ ರೀತಿಯಾದಂಥ ನೆರವನ್ನು ಮತ್ತು ಸಿದ್ಧತೆಗಳನ್ನು ಮಾಡ್ಕೊಳ್ಳೋಕ್ಕೆ ಈಗಾಗಲೇ ನಾವು ನಿರ್ದೇಶನವನ್ನು ಕೂಡ ಕೊಟ್ಟಿದ್ದೇವೆ. ಮತ್ತು ಈಗ ಈ ಎಲೆಕ್ಷನ್ ಕೂಡ, ಚುನಾವಣೆ ಕೂಡ ಏನು ನಮ್ಮ ಇ ವಿ ಎಮ್ ನಮ್ಮಲ್ಲಿ ಏನಿದೆ, ಈಗಾಗಲೇ ಮತದಾನ ಮತ್ತು ಮತಗಟ್ಟೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಪತ್ರಗಳು ಮತ್ತು ಸಂಬಂಧಪಟ್ಟಂಥ ಸಲಕರಣೆಗಳು ಅಥವಾ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಈಗಾಗಲೇ ತಹಶೀಲ್ದಾರರು ಕೂಡ ನಾವು ನಿರ್ದೇಶನವನ್ನು ಕೊಟ್ಟಿದ್ದೇವೆ. ನಮ್ಮ ಚುನಾವಣಾ ಶಾಖೆಯಿಂದ ಕೂಡ ಅವರು ಅದನ್ನು ಮಾನಿಟರ್ ಮಾಡ್ತಾ ಇರ್ತಾರೆ. ಆಮೇಲೆ ಇದ್ರ ಜೊತೆಯಲ್ಲಿ ನಮ್ಮಲ್ಲಿ ನೋಡಲ್ ಅಧಿಕಾರಿಯಾಗಿ ಕೂಡ ಕೆಲವ್ರನ್ನ ನಾವು ನೇಮಕ ಮಾಡ್ತಾ ಇದ್ದೀವಿ. ಅಂದರೆ ನಮ್ಮ ತಹಶೀಲ್ದಾರ್ ಕೋಲಾರ ಅವರು ಕೂಡ ಅಲ್ಲಿಗೆ ಇಡೀ ಚುನಾವಣೆಯ ಒಂದು ನೋಡಲ್ ಅಧಿಕಾರಿಯಾಗಿರ್ತಾರೆ. ಅದನ್ನು ಉಸ್ತುವಾರಿ ಮಾಡೋದು ನೇರವಾಗಿ ನಮ್ಮ ಎ ಡಿ ಸಿ ಅವರು ಮಾಡ್ತಾರೆ. ಯಾಕೆಂದರೆ ಇದು ಚುನಾವಣೆ ನೇರವಾಗಿ ಕಂದಾಯ ಇಲಾಖೆಯ ಅಡಿನಲ್ಲಿ ಆಗೋದ್ರಿಂದ ಸಂಬಂಧಪಟ್ಟಂಥ ತಾಲೂಕು ತಹಶೀಲ್ದಾರರು ನೋಡಲ್ ಅಧಿಕಾರಿಯಾಗಿ ಮುಂದುವರಿಸ್ತಾರೆ ಮತ್ತು ಅದನ್ನು ಮೇಲು ಉಸ್ತುವಾರಿನ ಸಂಪೂರ್ಣವಾಗಿ ನಮ್ಮ ಜಿಲ್ಲಾ ಮಟ್ಟದಿಂದನೇ ಎ ಡಿ ಸಿ ಮೇಡಮ್ ಅವರು ಅದನ್ನು ನಿರ್ವಹಿಸ್ತಾರೆ. ಸೊ ಇದಿಷ್ಟು ನಮ್ಮ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟ ಹಾಗೆ.